Hi friends, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಶುರುವಾಗೇ ಹೋಗುತ್ತೆ. ಈ ವರ್ಷ ನಮಗೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಮೂರನೇ ಶುಕ್ರವಾರ varamahalakshmi vrata ಬರ್ತಾ ಇದೆ. ಈ ಸಲ ನಮಗೆ ಆಗಸ್ಟ್ 8ನೇ ತಾರೀಕು varamahalakshmi vrata ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಹಿಳೆಯರು ಕಳಶವನ್ನು ಸ್ಥಾಪನೆ ಮಾಡಿ ವರಮಹಾಲಕ್ಷ್ಮಿ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ ಮುಗಿಸ್ತಾರೆ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಶ್ರದ್ಧಾ ಭಕ್ತಿಯಿಂದ ವಿಧಿವಿಧಾನದಿಂದ ಮಾಡ್ತೀರೋ ಅದೇ ರೀತಿ ಕಳಶವನ್ನು ಕದಲಿಸುವ ವಿಧಾನವನ್ನು ಅದೇ ವಿಧಿವಿಧಾನದಲ್ಲಿ ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು. ಅದನ್ನು ಸಹ ತುಂಬಾ ಮುಖ್ಯ ಆಗುತ್ತೆ. ಈ ವಿಡಿಯೋದಲ್ಲಿ ಕಳಶ ಕದಲಿಸುವಿಕೆಯ ವಿಧಾನವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿಯ ವ್ರತದ ದಿನ ಬೆಳಗ್ಗೆ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಸಂಪೂರ್ಣವಾಗಿ varamahalakshmi vrataವನ್ನು ಆಚರಣೆ ಮಾಡಿರ್ತೀರ. ಇನ್ನು ಸಂಜೆ ವೇಳೆಗೆ ಮತ್ತೆ ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಹಚ್ಚಿ ಮತ್ತೊಮ್ಮೆ ವರಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಮುತ್ತೈದರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೇಕು. ನೀವು ಸಹ ಕರೆದವರ ಮನೆಗಳಿಗೆ ಹೋಗಿ ತಾಂಬೂಲ ಅರಿಶಿನ ಕುಂಕುಮವನ್ನು ತಗೊಂಡು ಬರ್ತೀರಾ. ಇದು ಎಲ್ಲ ಕಡೆ ನಡೆಯುವಂಥ ಪದ್ಧತಿ. ಇನ್ನು ಕಳಶವನ್ನು ಯಾವ ದಿನ ಹೇಗೆ ಕದಲಿಸಬೇಕು varamahalakshmi vrata ಆದ ನಂತರ ಅಂತ ನೋಡೋದಾದರೆ, ನಾನು ಅರ್ಚಕರಿಂದ ತಿಳ್ಕೊಂಡಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, varamahalakshmi ವ್ರತದ ದಿನದಂದೇ ಸಂಜೆ ಅಥವಾ ರಾತ್ರಿ ವೇಳೆಗೆ ನೀವು ಕಳಶವನ್ನು ಕದಲಿಸಿದ್ರೆ ತುಂಬಾ ಉತ್ತಮ. ಯಾಕೆಂತ ಹೇಳಿದ್ರೆ, ಶನಿವಾರ ನೀವು ಒಳ್ಳೆಯ ಸಮಯ ಸಿಗಲಿಲ್ಲ ಕಳಶ ಕದಲಿಸೋದಕ್ಕೆ ಅಂತ ಹೇಳಿದ್ರೆ, ಇನ್ನೂ 2 ದಿನಗಳ ಕಾಲ ಕಳಶವನ್ನು ಮನೆಯಲ್ಲೇ ಇಟ್ಟು 2 ಬಾರಿ ಪೂಜೆ ನೈವೇದ್ಯವನ್ನು ಸಲ್ಲಿಸಬೇಕಾಗತ್ತೆ. ಆದ್ದರಿಂದ ಶುಕ್ರವಾರ ರಾತ್ರಿನೇ ನೀವು ಕಳಶವನ್ನು ಕದಲಿಸಿದ್ರೆ ತುಂಬಾ ಉತ್ತಮ. ಇನ್ನು ಶುಕ್ರವಾರ ರಾತ್ರಿ 9 ಗಂಟೆ ನಂತರ ನೀವು ಮನೆಯ ಬಾಗಿಲನ್ನು ಹಾಕ್ಕೊಂಡು ನಂತರ ಕಳಶವನ್ನು ಕದಲಿಸಬೇಕು. ಆಗ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲೇ ನೆಲೆಸಿರ್ತಾಳೆ. ಇನ್ನು ಸಂಜೆ 9 ಗಂಟೆಯ ನಂತರ ಒಂದು ಕೆಂಪಾರತಿಯನ್ನು ಮಾಡಿಕೊಂಡು, ಕೆಂಪಾರತಿ ಮಾಡೋದು ತುಂಬಾ ಸುಲಭ. ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಸ್ವಲ್ಪ ಕುಂಕುಮವನ್ನು ಹಾಕಿ ಕಲಸಿ ಅದರ ಮೇಲೆ 2 ದೀಪಗಳನ್ನು ಇಟ್ಟು ದೀಪವನ್ನು ಹಚ್ಕೊಂಡು ಆ ಒಂದು ಕೆಂಪಾರತಿಯನ್ನು ನೀವು ಕಳಶಕ್ಕೆ 3 ಬಾರಿ ತಿರುಗಿಸ್ಬೇಕು. ಅಂದರೆ ಆರತಿಯನ್ನು 3 ಬಾರಿ ಕೆಂಪಾರತಿಯನ್ನು ಕಳಶಕ್ಕೆ ಮಾಡಬೇಕು. ಕೆಂಪಾರತಿಯನ್ನು ಮಾಡಿ ಆದಮೇಲೆ ಆ ಬಟ್ಟನ್ನು ತಾಯಿಗೆ ಇಡಬೇಕು. ನಂತರ ಕಳಶದ ಬಲಗಡೆ 3 ಬಾರಿ ಕಳಶವನ್ನು ಜರುಗಿಸ್ಬೇಕು. ಅದು ಕಳಶವನ್ನು ಕದಲಿಸಿದಂತೆ ಆಗುತ್ತೆ. ಕೆಂಪಾರತಿಯನ್ನು ಮಾಡುವಾಗ ನೀವು ವ್ರತದಲ್ಲಿ ಯಾವುದೇ ತಪ್ಪುಗಳು ಮಾಡಿದ್ರೂ ಆ ತಾಯಿಯನ್ನು ಕ್ಷಮಿಸುವಂತ ಬೇಡಿಕೊಂಡು ನಂತರ ಕೆಂಪಾರತಿಯನ್ನು ಮಾಡಿ ನಂತರ ನೀವು ಕಳಶವನ್ನು ಕದಲಿಸಬೇಕು. ಈ ರೀತಿ ಆದರೆ ಕಳಶ ಕದಲುವಿಕೆ ಸಂಪೂರ್ಣ ಆಗುತ್ತೆ. ಇನ್ನು ಕಳಶವನ್ನು ಬಲಗಡೆ 3 ಬಾರಿ ಜರುಗಿಸಿದ ನಂತರ ಕಳಶ ಕದಲುವಿಕೆ ಆಗುತ್ತೆ. ನಂತರ ಲಕ್ಷ್ಮೀ ದೇವಿಗೆ ನೀವು ನಮಸ್ಕಾರವನ್ನು ಮಾಡಿಕೊಂಡು ಹೋಗಿ ನೀವು ಮಲಗ್ಬೋದು. ಇನ್ನು ಕಳಶದ ವಸ್ತುಗಳನ್ನು ಯಾವಾಗ ತೆಗಿಬೇಕು ಅಂತ ಹೇಳಿದ್ರೆ, ನೀವು ಮತ್ತೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಶನಿವಾರ ಮತ್ತೆ ನೀವು ಮಾಮೂಲಿ ಹೇಗೆ ಪೂಜೆಯನ್ನು ಸಲ್ಲಿಸ್ತೀರೋ ಅದೇ ರೀತಿ ದೀಪವನ್ನು ಅಂಟಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ದೀಪ ಸಂಪೂರ್ಣವಾಗಿ ಆರುವವರೆಗೂ ಕಳಶವನ್ನು ಮುಟ್ಟಬೇಡಿ. ದೀಪ ಎಲ್ಲ ಆರು ಹೋದ್ಮೇಲೆ ನೀವು ಕಳಶವನ್ನು ತೆಗಿಬೋದು. ಇನ್ನು ಕಳಶದಲ್ಲಿಟ್ಟಿರುವಂಥ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಕಳಶದ ಕಾಯಿಯನ್ನು ತೆಗೆದು 2 ದಿನ ಹಾಗೆ ಇಟ್ಬಿಡಿ. ಸೋಮವಾರದ ನಂತರ ನೀವು ಕಳಶದ ಕಾಯಿಯನ್ನು ಅಡುಗೆಗೆ ಉಪಯೋಗಿಸ್ಕೋಬೋದು. ಯಾವುದಾದ್ರೂ ಒಂದು ಸಿಹಿ ತಿಂಡಿಯನ್ನು ಕಾಯಿನಿಂದ ಮಾಡಿ ಮನೆಯವರೆಲ್ಲರಿಗೂ ಹಂಚಿ ತಿನ್ಬೋದು. ಇನ್ನು ಕಳಶದ ಕೆಳಗಡೆ ಇಟ್ಟಂಥ ಅಕ್ಕಿಯನ್ನು ನೀವು ಅಡುಗೆಗೆ ಬಳಸ್ಕೊಳ್ಳಿ. ಅದರಿಂದ ವೆಜಿಟೇರಿಯನನ್ನು ಮಾಡೋದಕ್ಕೆ ಬಳಸ್ಕೋಬೇಕು. ಇನ್ನು ನೀವು ಪೂಜೆಗೆ ಬಳಸಿರುವಂಥ ಹೂಗಳಾಗಿರ್ಬೋದು, ಪೂಜಾ ವಸ್ತುಗಳು ಎಲ್ಲವನ್ನೂ ತೆಗೆದು ಒಂದು ಕವರಲ್ಲಿ ಹಾಕ್ಕೊಂಡು ಹರಿಯುವ ನದಿಗೆ ಅದನ್ನು ಹಾಕಬೇಕು. ಅಥವಾ ಯಾವುದಾದ್ರೂ ಒಂದು ಮರದ ಕೆಳಗಡೆ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹೋಗಿ ಹಾಕಬೇಕು. ಇಷ್ಟಾದರೆ ಒಂದು varamahalakshmi vrata ಸಂಪೂರ್ಣವಾಗಿ ಮುಗಿಯುತ್ತೆ. ಆ ತಾಯಿಯ ಸಂಪೂರ್ಣ ಅನುಗ್ರಹನೂ ಸಹ ನಿಮಗೆ ಸಿಗುತ್ತೆ. ಕಾರಣಾಂತರಗಳಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮಗೆ ವ್ರತವನ್ನು ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಶುಕ್ರವಾರ ಆಚರಣೆಯನ್ನು ಮಾಡ್ಬೋದು. ಅಥವಾ ಶ್ರಾವಣ ಮಾಸದಲ್ಲೇ ಒಂದು ವ್ರತವನ್ನು ಆಚರಣೆ ಮಾಡೋದಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನವರಾತ್ರಿಯಲ್ಲಿ ಬರುವ 9 ದಿನಗಳಲ್ಲಿ ನೀವು ಯಾವ ದಿನ ಬೇಕಾದರೂ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.